తక్కువ ఉంది దానిలో తూకం వేస్తుండండి, దానికి ఇస్తుండండి.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ದೇವರಾಜ್ ಅಂತ, ದಾಳಿಂಬೆ ಬೆಳೆಗಾರರು. ಮೊದಲನೇ ಬೆಳೆ ದಾಳಿಂಬೆ ತಗೊಂಡು ಬೇರೆ ಬೇರೆ ಬಾಂಗ್ಲಾದೇಶದವ್ರಿಗೆ, ಬೇರೆ ಬೇರೆ ಟ್ರೇಡರ್ಸ್ಗೆ, ವ್ಯಾಪಾರಗಾರರಿಗೆ ವ್ಯಾಪಾರ ಮಾಡಿ ನಂತರ ನಿನ್ನೆ ಅಚಾನಕ್ಕಾಗಿ ನಾನು ಕಳ್ಸೋಕ್ಕಾಗದೇ ಇದ್ದಿದ್ದಕ್ಕೆ ಒಳ್ಳೆ ಮೆಟೀರಿಯಲ್ ಕೂಡ ತಗೊಂಡು ಇಲ್ಲಿಗೆ ಬಂದಿದ್ದೆ.
ఎవరు లేదా మీ ఎవరు చెప్తున్నాను.
ನನಗೆ ಅಲ್ಲಿಗಿಂತನೂ
3000.
10 ರೂಪಾಯಿ ಟೋಟಲ್ ಆಗಿ ರೇಟ್ ಸಿಕ್ಕಿದೆ. ಈ ಕೇಶವ್ ಅವರು ರೈತರಾಗಿ ಹುಟ್ಟಿ ರೈತ ಕುಟುಂಬದಿಂದ ಬಂದು ಇಲ್ಲಿವರೆಗೆ ಇತಿಹಾಸ ಸೃಷ್ಟಿ ಮಾಡುವ ಥರ ಅವರು ಧೈರ್ಯ ಮಾಡಿ ಮಾರ್ಕೆಟ್ನವ್ರನ್ನೆಲ್ಲನೂ ಕೈಯಲ್ಲಿ ಹಿಡ್ಕೊಂಡು ಮತ್ತು ರೈತರಿಂದ ಸಹಕಾರ ಪಡೆದು ಇಷ್ಟರ ಮಟ್ಟಿಗೆ ದೊಡ್ಡ ಮಂಡಿ ಮಾಡಿರೋದು ನಮ್ಮೆಲ್ಲ ಆಶಾಕಿರಣ. ಇಂಥದ್ದು ಸರ್ಕಾರ ಮಾಡಬೇಕಾಗಿತ್ತು. ಸರ್ಕಾರದ ಕೈಯಲ್ಲಿ ಕೂಡ ಈವರೆಗೆ ಇಂಥ ಮಂಡಿ ಮಾಡೋಕ್ಕಾಗಿಲ್ಲ. ಪ್ರತಿದಿನ ವಿಡಿಯೋ ಮಾಡಿ ಟ್ರಾನ್ಸ್ಪರೆನ್ಸಿ ಇದೆ. ಇದೇ ರೀತಿ ಹುಸ್ಕೂರು ಮಂಡಿಯಲ್ಲಿ ಟ್ರಾನ್ಸ್ಪರೆನ್ಸಿ ಇಲ್ಲ. ಆದ್ದರಿಂದ ನಮಗೆ ಇದ್ರ ಮೇಲೆ ನಂಬಿಕೆ ಜಾಸ್ತಿ ಇರೋದ್ರಿಂದ ಇನ್ನು ಮುಂದೆ ದಾಳಿಂಬೆ ಬೆಳೆಗಾರರಿಗೆ ಮೊದಲನೇ ಕ್ವಾಲಿಟಿ ಮಾಲ್ ಕೂಡ ಇಲ್ಲಿ ಚೆನ್ನಾಗಿ ಹೋಗ್ತದೆ. ಎಲ್ಲರೂ ತರಬೇಕು ಅಂತೇಳಿ ಹೇಳ್ಬಿಟ್ಟು ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ. ನೋಡಿ, ಇದು ನಮ್ಮದು ಎಸ್ ಅಂತ, ತ್ರಿಬಲ್ ಎಸ್ ಅಂತ ಹೇಳ್ತಾರೆ. ಹುಸ್ಕೂರು ಮಂಡಿಗೆಲ್ಲ ತ್ರಿಬಲ್ ಎಸ್ ಅಂತ ಕಳಿಸ್ತಾರೆ. ಇದು 3600. ಮತ್ತು ಕೊನೆಯ ಮಾಲ್ ನೋಡಿ, ಇದು ಕೂಡ 2100, ಅಂದರೆ 105, 110 ರೂಪಾಯಿ ರೇಟ್ ಬಿದ್ದಿದೆ. 105 ರೂಪಾಯಿ, 105 ರೂಪಾಯಿ ಬಂದಿದೆ ಕೊನೆ ಮಾಲು. A2 last, ಅದು ಫಸ್ಟು. ಆವ್ರೇಜ್ ತಗೊಂಡ್ರೆ ನಮಗೆ 130 ರೂಪಾಯಿ ಬಂದಿದೆ. ಬೇರೆಯವರಾದರೆ ಬಾಂಗ್ಲಾದೇಶದವರು ಒಂದು ಎಕ್ಸ್ಪೋರ್ಟ್ ಆಗುವಂಥದ್ದು, ಬಾಂಗ್ಲಾಗೆ ಎಕ್ಸ್ಪೋರ್ಟ್ ಮಾಡುವಂಥವ್ರು ಒಂದು 60% ಮಾಲನ್ನು ಸೆಲೆಕ್ಟ್ ಮಾಡ್ತಾರೆ, 40%ನ್ನು ರಿಜೆಕ್ಟ್ ಮಾಡ್ತಾರೆ. ಆ ರಿಜೆಕ್ಟ್ ಮಾಲು ಅರ್ಧ ರೇಟಿಗೆ ಮಾರ್ತೀವಿ ನಾವು. ಆವ್ರೇಜ್ ತಗೊಂಡ್ರೆ ಸಾಮಾನ್ಯವಾಗಿ 115 ರೂಪಾಯಿ, 120 ರೂಪಾಯಿ ರೇಟಿಗೆ ಬಂದ್ಬಿಡ್ತದೆ. ಇಲ್ಲಿ 135 ರೂಪಾಯಿ ಬಿದ್ದಿದೆ ನಮಗೆ. ಈವನ್ ವೇಸ್ಟ್ ಕೂಡ 700 ರೂಪಾಯಿಗೆ ಹೋಗಿದೆ ಕ್ರೇಟು. ಆದ್ದರಿಂದ ಎಲ್ಲ ರೈತರಿಗೂ ನಾನು ರಿಕ್ವೆಸ್ಟ್ ಮಾಡೋದೇನೆಂದರೆ, ದಯವಿಟ್ಟು ನಮ್ಮ ರೈತ ಕುಟುಂಬದಿಂದ ಬಂದು ರೈತರಿಗೆ ಸಹಾಯ ಮಾಡ್ತಿರೋಂತಹ ಕೇಶವ್ ಅವರಿಗೆ ಸಪೋರ್ಟ್ ಮಾಡಬೇಕಷ್ಟೇ. ದುಡ್ಡು ಎಲ್ಲಿ ಹೋಗಲ್ಲ, ಗ್ಯಾರಂಟಿ ಇದೆ. ಬೇರೆಯವರಿಗೆ ನಾವು ಅಲ್ಲಿನೂ ಸಾಲ ಕೊಡಲ್ಲ, ಇಲ್ಲೂ ಸಾಲ ಕೊಡಲ್ಲ. ಇಲ್ಲಿ ಒಂದು ಮೂರು ದಿನ ಡಿಫ್ರೆನ್ಸ್ ಆಗ್ಬೋದು. ಅಕೌಂಟಿಗೆ ನೇರವಾಗಿ ನಮ್ಮ ಅಕೌಂಟಿಗೆ ಬಂದು ಸೇರುತ್ತೆ, ಏನು ತೊಂದರೆ ಇಲ್ಲ. ದಯವಿಟ್ಟು ಎಲ್ಲ ರೈತರು ಸಪೋರ್ಟ್ ಮಾಡಿ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ದೇವರಾಜ್ ಅಂತ, ದಾಳಿಂಬೆ ಬೆಳೆಗಾರರು. ಮೊದಲನೇ ಬೆಳೆ ದಾಳಿಂಬೆ ತಗೊಂಡು ಬೇರೆ ಬೇರೆ ಬಾಂಗ್ಲಾದೇಶದವ್ರಿಗೆ, ಬೇರೆ ಬೇರೆ ಟ್ರೇಡರ್ಸ್ಗೆ, ವ್ಯಾಪಾರಗಾರರಿಗೆ ವ್ಯಾಪಾರ ಮಾಡಿ ನಂತರ ನಿನ್ನೆ ಅಚಾನಕ್ಕಾಗಿ ನಾನು ಕಳ್ಸೋಕ್ಕಾಗದೇ ಇದ್ದಿದ್ದಕ್ಕೆ ಒಳ್ಳೆ ಮೆಟೀರಿಯಲ್ ಕೂಡ ತಗೊಂಡು ಇಲ್ಲಿಗೆ ಬಂದಿದ್ದೆ. ನನಗೆ ಅಲ್ಲಿಗಿಂತನೂ 10 ರೂಪಾಯಿ ಟೋಟಲ್ ಆಗಿ ರೇಟ್ ಸಿಕ್ಕಿದೆ. ಈ ಕೇಶವ್ ಅವರು ರೈತರಾಗಿ ಹುಟ್ಟಿ ರೈತ ಕುಟುಂಬದಿಂದ ಬಂದು ಇಲ್ಲಿವರೆಗೆ ಇತಿಹಾಸ ಸೃಷ್ಟಿ ಮಾಡುವ ಥರ ಅವರು ಧೈರ್ಯ ಮಾಡಿ ಮಾರ್ಕೆಟ್ನವ್ರನ್ನೆಲ್ಲನೂ ಕೈಯಲ್ಲಿ ಹಿಡ್ಕೊಂಡು ಮತ್ತು ರೈತರಿಂದ ಸಹಕಾರ ಪಡೆದು ಇಷ್ಟರ ಮಟ್ಟಿಗೆ ದೊಡ್ಡ ಮಂಡಿ ಮಾಡಿರೋದು ನಮ್ಮೆಲ್ಲ ಆಶಾಕಿರಣ. ಇಂಥದ್ದು ಸರ್ಕಾರ ಮಾಡಬೇಕಾಗಿತ್ತು. ಸರ್ಕಾರದ ಕೈಯಲ್ಲಿ ಕೂಡ ಈವರೆಗೆ ಇಂಥ ಮಂಡಿ ಮಾಡೋಕ್ಕಾಗಿಲ್ಲ. ಪ್ರತಿದಿನ ವಿಡಿಯೋ ಮಾಡಿ ಟ್ರಾನ್ಸ್ಪರೆನ್ಸಿ ಇದೆ. ಇದೇ ರೀತಿ ಹುಸ್ಕೂರು ಮಂಡಿಯಲ್ಲಿ ಟ್ರಾನ್ಸ್ಪರೆನ್ಸಿ ಇಲ್ಲ. ಆದ್ದರಿಂದ ನಮಗೆ ಇದ್ರ ಮೇಲೆ ನಂಬಿಕೆ ಜಾಸ್ತಿ ಇರೋದ್ರಿಂದ ಇನ್ನು ಮುಂದೆ ದಾಳಿಂಬೆ ಬೆಳೆಗಾರರಿಗೆ ಮೊದಲನೇ ಕ್ವಾಲಿಟಿ ಮಾಲ್ ಕೂಡ ಇಲ್ಲಿ ಚೆನ್ನಾಗಿ ಹೋಗ್ತದೆ. ಎಲ್ಲರೂ ತರಬೇಕು ಅಂತೇಳಿ ಹೇಳ್ಬಿಟ್ಟು ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ. ನೋಡಿ, ಇದು ನಮ್ಮದು ಎಸ್ ಅಂತ, ತ್ರಿಬಲ್ ಎಸ್ ಅಂತ ಹೇಳ್ತಾರೆ. ಹುಸ್ಕೂರು ಮಂಡಿಗೆಲ್ಲ ತ್ರಿಬಲ್ ಎಸ್ ಅಂತ ಕಳಿಸ್ತಾರೆ. ಇದು 3600. ಮತ್ತು ಕೊನೆಯ ಮಾಲ್ ನೋಡಿ, ಇದು ಕೂಡ 2100, ಅಂದರೆ 110 ರೂಪಾಯಿ ರೇಟ್ ಬಿದ್ದಿದೆ. 105 ರೂಪಾಯಿ, 105 ರೂಪಾಯಿ ಬಂದಿದೆ ಕೊನೆ ಮಾಲು. A2 last, ಅದು ಫಸ್ಟು. ಆವ್ರೇಜ್ ತಗೊಂಡ್ರೆ ನಮಗೆ 130 ರೂಪಾಯಿ ಬಂದಿದೆ. ಬೇರೆಯವರಾದರೆ ಬಾಂಗ್ಲಾದೇಶದವರು ಒಂದು ಎಕ್ಸ್ಪೋರ್ಟ್ ಆಗುವಂಥದ್ದು, ಬಾಂಗ್ಲಾಗೆ ಎಕ್ಸ್ಪೋರ್ಟ್ ಮಾಡುವಂಥವ್ರು ಒಂದು 60% ಮಾಲನ್ನು ಸೆಲೆಕ್ಟ್ ಮಾಡ್ತಾರೆ, 40%ನ್ನು ರಿಜೆಕ್ಟ್ ಮಾಡ್ತಾರೆ. ಆ ರಿಜೆಕ್ಟ್ ಮಾಲು ಅರ್ಧ ರೇಟಿಗೆ ಮಾರ್ತೀವಿ ನಾವು. ಆವ್ರೇಜ್ ತಗೊಂಡ್ರೆ ಸಾಮಾನ್ಯವಾಗಿ 115 ರೂಪಾಯಿ, 120 ರೂಪಾಯಿ ರೇಟಿಗೆ ಬಂದುಬಿಡ್ತದೆ. ಇಲ್ಲಿ 135 ರೂಪಾಯಿ ಬಿದ್ದಿದೆ ನಮಗೆ. ಈವನ್ ವೇಸ್ಟ್ ಕೂಡ 700 ರೂಪಾಯಿಗೆ ಹೋಗಿದೆ ಕ್ರೇಟು. ಆದ್ದರಿಂದ ಎಲ್ಲ ರೈತರಿಗೂ ನಾನು ರಿಕ್ವೆಸ್ಟ್ ಮಾಡೋದೇನೆಂದರೆ, ದಯವಿಟ್ಟು ನಮ್ಮ ರೈತ ಕುಟುಂಬದಿಂದ ಬಂದು ರೈತರಿಗೆ ಸಹಾಯ ಮಾಡ್ತಿರೋಂತಹ ಕೇಶವ್ ಅವರಿಗೆ ಸಪೋರ್ಟ್ ಮಾಡಬೇಕಷ್ಟೇ. ದುಡ್ಡು ಎಲ್ಲಿ ಹೋಗಲ್ಲ, ಗ್ಯಾರಂಟಿ ಇದೆ. ಬೇರೆಯವರಿಗೆ ನಾವು ಅಲ್ಲಿನೂ ಸಾಲ ಕೊಡಲ್ಲ, ಇಲ್ಲೂ ಸಾಲ ಕೊಡಲ್ಲ. ಇಲ್ಲಿ ಒಂದು ಮೂರು ದಿನ ಡಿಫ್ರೆನ್ಸ್ ಆಗ್ಬೋದು. ಅಕೌಂಟಿಗೆ ನೇರವಾಗಿ ನಮ್ಮ ಅಕೌಂಟಿಗೆ ಬಂದು ಸೇರುತ್ತೆ, ಏನು ತೊಂದರೆ ಇಲ್ಲ. ದಯವಿಟ್ಟು ಎಲ್ಲ ರೈತರು ಸಪೋರ್ಟ್ ಮಾಡಿ.